ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಮುಂಜಾನೆ ಮುಂಜಾನೆ ಗಿರಣಿಗೆ ಬಂದನ್ ನೋಡ್ರಿ. ಈ ಗಿರಣಿಯವ್ರು ಹಿಟ್ಟು ಬೀಸೋದು ನಾವಿಲ್ಲ ಅಂದ್ರೆ ಹೆಂಗೆಂಗಾರ ಮಾಡಿಬಿಡ್ತಾರೆ. ಯಾಕಂದ್ರೆ ಸಂಕ್ರಾಂತಿಗೆ ರೊಟ್ಟಿ ಮಾಡ್ಬೇಕ್ರಿ, ಹಿಟ್ಟಿದ್ದಿಲ್ಲ, ಅದಕ್ಕೆ ಜೋಳ ಹಿಟ್ಟು ಹೋಗಿದ್ದೆ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಯಾರ ನಮ್ಮ ವಿಡಿಯೋ ನೋಡಕತ್ತೀರ ಎಲ್ಲರಿಗೂ ಹಾಯ್ ರೀ. ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊತೇನೆ. ನಾವು ಆರಾಮಿದ್ದೀವಿ. ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಹಳ್ಳಿ ಜೀವನದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಇವತ್ತು ರಾಘವೇಂದ್ರ ಸ್ವಾಮಿ ವಾರ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ರೀ. ಏ ಬರ್ಮಣ್ಣ, ಬರ್ಮಣ್ಣ, ಎಲ್ಲದಿಯಪ್ಪ?
ಹಾಂ ಹಾಂ ಜಯಕ್ಕ, ಬಾರುವ ಬಾ.
ಮತ್ತು ಹಿಟ್ಟು ಹಾಕಿತ್ತೇನು?
ಹಾಕೇನಕ್ಕ, ಕರೆಂಟ್ ಹೋಗಿ ಬಂದು ಮಾಡೋದು, ಮತ್ತು ನೀ ಬೈತಿ ಹೇಳಿ ಪಟ್ನನಿಂದ ಹಾಕಿಬಿಟ್ಟೆನ್ ಹಿಟ್ಟು ಮೊದ್ಲು.
ಅದೌದಪ್ಪ, ಹಿಟ್ಟು ಸಣ್ಣಗೆ ಹಾಕಿಲ್ಲ. ನಾನು ಸೊಸೆ ಕಡೆಗೆ ನನಗೂ ಬೈತಾಳ, ನಿನಗೂ ಬೈತಾಳ. ಯಾವಾಗ ನೋಡಿದ್ರೆ ಹಿಟ್ಟು ದಪ್ಪ ಹಾಕಿಟ್ಟು ಬಿಡ್ತಿ, ಹಂಗಲ್ಲಕ್ಕ ಹಿಂಗಲ್ಲಕ್ಕ ಅಂತ. ರೊಟ್ಟಿ ಬಡಿಯಬೇಕಾದ್ರೆ ತಗಡು ಹಾರ್ತತಿ.
ಯವ್ವ, ಏನು ಮಾಡಲಿ, ಜೋಳ ಹಿಡಿದು ಹಿಡಿದು ಹಾಕಿರ್ತೇನೆ ನಾನು.
ಹಾಕ್ತೀಯನಪ್ಪ, ಒಳಗೆ ಹಿಟ್ಟು ಉಳಿಯಂಗ ಮಾಡ್ತೀಯೇನ? ಜೋಳ ಕೊಟ್ಟಷ್ಟು ಹಿಟ್ಟು ಬರಲ್ಲ. ಹಿಡಿದೆಲ್ಲ ಮಾಡತ್ಲೆ ಒಂದು ಸ್ವಲ್ಪ ಬರ್ತೈತಿ ಹಿಟ್ಟು.
ಅಯ್ಯ ಅಕ್ಕ, ಹಂಗ್ಯಾಕಂತೀಯವ್ವ? ನಾನ್ಯಾಕೆ ಹಿಟ್ಟಿಟ್ಕೊಳ್ಳಿ, ಬಿಚ್ಚಿ ನೋಡದನ.
ಹೋಗ್ಲಿ ಬಿಡಪ್ಪ, ರೊಕ್ಕ ಎಷ್ಟಾತು? ಎರಡು ಪಡಿ ಇದು.
10 ರೂಪಾಯಿ ಕೊಡವ.
ಹ್ಞೂ, ತಗೋರಪ್ಪ. ಜಾಸ್ತಿ ಮಾಡ್ದೇನು ರೇಟ?
ಏ ಇಲ್ಲಕ್ಕ, ಕರೆಂಟ್ ಬಿಲ್ ಅದನ್ನು ಕಟ್ಬೇಕು ಬೇಡ.
ಫ್ರೀ ಕರೆಂಟ್ ಅಲ್ಲನಯಪ್ಪ?
ಹೇಳಕ್ ಪ್ರೀನವ, ಬಿಲ್ ಬರ್ತತಿ.
ಆತು, ನಂಗೆ ಬುಟ್ಟಿ ವರ್ಷ ಹೋಗ್ಬೇಕು.
ಹೇಳಕ್ಕ.
ಹಾಂ, ಬರ್ತೇನೆ ಬರ್ಮಣ್ಣ. ಕಡೆಗೆ ಒಂದಿಷ್ಟು ಗೋಧಿ ಅದಾವು, ತಕೊಂಬರ್ದೆ. ಜೋಳದ ಹಿಟ್ಟು ಹಾಕಿದ್ದು ಸ್ವಚ್ಛ ಮಾಡಿ ಹಾಕ್ಕೊಡಪ್ಪ. ಚಪಾತಿ ಚಲೋ ಆಗಲ್ಲ, ಬಿಡಲ್ಲ.
ಆತಕ್ಕ.
ಅದಕ್ಕೆ ಯಾವಾಗೂ ಸುಮ್ಮನೆ ಹೋಗಲ್ಲ ನೋಡಿ, ಏನಾರು ರಾಮಾಯಣ ಮಾಡ್ಕೊತಾನೆ ಇರ್ತೈತಿ.
ನಾನು ಅಂದೇನ ಎಣ್ಣ?
ಇಲ್ಲ ಇಲ್ಲಕ್ಕ, ಹೋಗು. ಯಾವ ಕೆಲಸ ಮಾಡಿದ್ರು ಬೈಸ್ಕೊಳ್ದಂಗೆ ಇರ್ತಾವೆ ನೋಡ್ರಿ ಫ್ರೆಂಡ್ಸ್. ಗಿರಣಿ ಹಿಟ್ಟು ಚಲೋದಂಗೆ ಹಾಕಿದ್ರು ಬೈಸ್ಕೊಡೋದು ತಪ್ಪಲ್ಲ.
ಹಾಂ ಫ್ರೆಂಡ್ಸ್, ನಮಸ್ಕಾರ ರೀ. ನಮ್ಮ ಅತ್ತೆಯರು ಗಿರಣಿಗೆ ಹೋಗ್ಯಾರ. ಬಂದಿದ್ದ ರೊಟ್ಟಿ ಮಾಡಿಬಿಡೋದ್ರಿ. ನಿಮ್ದು ಎಲ್ಲಾರ್ದು ಚಹಾ ಆತ್ರಿ? ನಮ್ಮದು ಚಹಾ ಆತು. ನಮ್ಮ ಅತ್ತೆ ಕಾಯಕತ್ತನ್ರಿ. ಸೈತಾ ಹಂಚಿಟ್ಟ ಬಿಟ್ಟಿಯಲ್ಲವಲ್ಲ, ಬಂದ್ರೇನ್ರಿ ಅತ್ಯಾರ? ಹಿಟ್ಟು ಲಗುನ ಕೊಟ್ಟನ್ ಬಿಡ್ರಿ. ಯಾಕ ನಿಮ್ಮ ಬಾಯಿ ಹೆದರೇ ಕೊಟ್ಟಿರ್ಬೇಕು. ಹಂಗೆ ಬಾಯಿ ಮಾಡತ್ತಿದ್ರೆ ನಡೆಯಲ್ವ? ಅವ್ನು ನಾಟಕ ಮಾಡ್ತಾನೆ ಒಬ್ಬೊಬ್ರಿಗೆ ಒಂದೊಂದು ಮನೆ. ಹಾಂ, ಈ ಬುಟ್ಟಿ ಹುಡುಕ ಯವ್ವ, ವಜ್ಜೆ ಆಗೈತಿ. ಬರ್ರಿ ಅತ್ತಿ, ತಂತಂಬರ್ರಿ, ಚಹಾ ಕೊಡ್ರಿ. ಯವ್ವ, ಕೊತ್ತ ಹಿಡ್ಕೊಂಡಂಗಾತು. ಪ್ಲಾಸ್ಟಿಕ್ ಬುಟ್ಟಿ ಯಾವಾಗೆಲ್ಲ ಈ ಬಿದಿರು ಬುಟ್ಟಿಗೆ ಎಣ್ಣೆ ಬಳಸಿ ಎಣ್ಣೆ ಬುಟ್ಟಿ ಹೇಳಿ ಹೊರ್ತಿದ್ರು. ಇವು ಯಾವ ಒಂದು ಮನೆ ಹೆಣ ಹೊತ್ತಂಗತಿ ಫೈಬರ್ ಬುಟ್ಟಿನ. ಹಿಂದಿನ ಕಾಲದ ಹೋತು ಬರ್ರಿ.
ತಣ್ಣಗಾಗಿತ್ತೇನ್ರಿ ಅತ್ತಿ? ಈಗ ಮಾತ್ರ ಸೋಸಿಟ್ಟೈತೆ. ಸಾಮಾನು ಕೈಯಾಗ ಕಾಲಾಕವು. ಈ ರೊಟ್ಟಿ ಹರಗಣ ಹಡ್ಕಂಡ್ರೆ ಜಾಗ ಆಗಲ್ಲ ಹೇಳಿ. ಇಲ್ವಾ, ಹಂಗೇನಿಲ್ಲ. ನಾನು ರೊಟ್ಟಿ ಮಾಡಿಬಿಡ್ತೆ, ನೀವು ಜಳಕ ಮಾಡಿ ಒಂಚೂರು ಪೂಜೆ ಮಾಡಿಬಿಡ್ರಿ. ನಾನು ರೊಟ್ಟಿ ಮಾಡೋದು ಲೇಟ್ ಆಕತಿ. ಅಥವಾ ಹಂಗೆ ಮಾಡೋಣ ಆತೇಳಿ ಸವಿತಾ. ರೊಟ್ಟಿ ಬುತ್ತಿ ಹುಳಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿಯೇ? ನಾ ಬಂದು ಅದನ್ನು ನೋಡ್ತಾನೆ. ರೀತಿ ಇಲ್ಲೇ ಇಟ್ಟನೆಲ್ಲ. ನಾವು ಸ್ನಾನ ಮಾಡಿ ಪೂಜೆ ಮಾಡಿ ಬರ್ತೆ. ಫ್ರೆಂಡ್ಸ್, ಯಾರ್ಯಾರಿಗೆ ಎಳ್ಳು ಹಾಕಿದ ರೊಟ್ಟಿ ಇಷ್ಟ ಹೇಳ್ರಿ. ಭಾಳ ರುಚಿ ಆಕವ. ಅದ್ರಾಗ ಖಡಕ್ ರೊಟ್ಟಿ ಆದ್ರಂತೂ ಮಸ್ತ್ ಆಕವ್ರಿ. ಶೇಂಗಾ ಚಟ್ನಿ, ಕಡ್ಲಿ ಚಟ್ನಿ, ಗುರಾಳ್ ಚಟ್ನಿ, ಅಗಸಿ ಚಟ್ನಿ ಇಷ್ಟಿದ್ದು ಮೊಸರು ಹಾಕ್ಕೊಂಡು ತಿಂದ್ರೆ ಸಾಕು. ರುಚಿ ಫೈವ್ ಸ್ಟಾರ್ ಹೋಟೆಲ್ನಾಗೂ ಸಿಗಲ್ಲ ನೋಡ್ರಿ. ನೀವು ಯಾರ್ಯಾರು ಎಳ್ಳು ಹಾಕಿದ ರೊಟ್ಟಿ ಇಷ್ಟಪಡ್ತೀರಿ, ಸಂಕ್ರಾಂತಿಗೆ ಏನೇನು ಮಾಡ್ತೀರಿ ಕಮೆಂಟ್ ಮಾಡಿರಿ. ನಿಮ್ಮ ಕೂಡ ಮಾತಾಡ್ಕೊಂತ ಕುಂತ್ರೆ ನಮ್ಮ ಅತ್ತೆಯರು ಬರ್ತಾರೆ ಈಗ. ಸವಿತಾ ಆತಿಲ್ಲವಾ ಅಂದ. ಈ ಕಬ್ಬಣ ಚುಂಚಕ ಸಿಗವಲ್ದಾಗೈತಿ, ಎಲ್ಲಿ ಹೋಗೈತಿ ಏನು? ಒಂದು ದಣ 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 ಉರಿದ್ರೆ ಹಂಚು ತಳಗಾಗೈತಿ, ರೊಟ್ಟಿ ಹೊತ್ತು ಬಿಡ್ತಾವ. ಕಡೆ ಮನೆಯಾರ ಕೊಟ್ಟ ಬಯಸ್ಕೋಬೇಕಾಗತಿ. ನನ್ನ ಮಗನ ಮಾತಾಡ್ತಾನೆ, ನಾಳೆ ಎಂತ ಸಿಗ್ತಾಳ ಅವನಿಗೆ. ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಂ. ಓಂ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಕಾಪಾಡಪ್ಪ ದೇವರೇ. ಇದೇನ ಸವಿತಾ, ರೊಟ್ಟಿಗೆ ಒಂದು 10 ಕಾಳು ಎಳ್ಳು ಉರ್ಸೋಬಿಟ್ಟು ಒಂದು ಗುಡ್ಡಿನ ಹಾಕಿಲ್ಲ. ಇಲ್ಲ ಹೇಳ್ರಿ ಅತ್ತಿ, ಅದು ಹಿಂಗೆ ಹಾಕಕ್ಕೆ ಹೋದೆ ದಬಕ್ಕಂತ ಬಿದ್ದುಬಿಟ್ವು. ನಿನ್ನ ಗಂಡಗೂ ಕೊಟ್ಟು ಬಿಡು, ಭಾಳ ಖುಷಿ ಆಕನ. ಅತ್ತೆ, ಇದಿಟ್ಟು ಮಾಡಿ ಮುಗಿಸ್ಬಿಡ್ತೇನೆ ಸಾಕ್ರೆ. ಒಂದು 15-20 ರೊಟ್ಟಿ ಆದ್ರೆ. ಯಾಕಪ್ಪ ಇವತ್ತೇನ ಮಣಿಲ ತುಡಿ ಬಿಟ್ಟು ಕೊಣಗಿ ತಗೊಂಬಿಟ್ಟಿಯಲ್ಲ ರೊಟ್ಟಿ ಬಡಿಯಾಕ? ಏ, ಈ ಕಲ್ಲೊಳಗೆ ಬಡಿಯೋ ಖುಷಿ ಆ ಲಟ್ಟಿಸೋದ್ರಾಗ ಸಿಗಲ್ಲ ಬಿಡ್ರಿ. ಗ್ಯಾಸ್ ಕಟ್ಟೆ ಮತ್ತೊಂದ ಮಗದೊಂದ ಬಂದು ಕೊಣಗಿನು ಮಂಗ ಮಾಯಾಗ್ಯಾವ. ಇದು ಹಳೇದಿತ್ತಲ್ರಿ, ಅದಕ್ಕೆ ತಗೊಂಡೆ. ನನಗೆ ಇದ್ರಾಗ ರೊಟ್ಟಿ ಮಾಡೋದಂದ್ರೆ ಭಾಳ ಖುಷಿ ರೀ, ಟಪ ಟಪ ಬಡಿಯೋದು. ಅದು ಕರೇನೆ ಬಿಡು. ನೀನ ಹಿಂದಕ್ಕೆ ಸರ್ಸ್ಕ, ಒಂದು ಹಾಳೆ ಮಡ್ಚಿ ಹಿಂಗೆ ಇಟ್ಕ, ಒಳಗೆ ಮುಂದಕ್ಕೆ ಬರಲ್ಲ. ಆತ್ ರೀತಿ. ಇದು ಕುತ್ಕೊಂಡು ಬಡಿಯಾಕ ಗಾವ್ ಆಕತ್ರಿ. ಆ ಲತ್ತುಡಿಯಾಗಾದ್ರೆ ಸರಿನಾಗಲ್ಲ. ಇಲ್ಲಿ ಬಡ್ದದ ರೊಟ್ಟಿ ರುಚಿ ಆಕವ ಏನೋ ಒಂಥರ. ಆತಾತು, ಆ ರೊಟ್ಟಿ ತೆಗಿ, ಮತ್ತು ಹೊತ್ತು ಓದಿತ್ತು. ತಗರಿ, ಇದು ಹುಳಿಗೆಲ್ಲ ಇಲ್ಲ ಐತೆ ನೋಡ್ರಿ. ಮತ್ತೇನಾರ ಮಾಡ್ತಿದ್ರು? ಏಲಕ್ಕಿ, ಲವಂಗ, ಚಕ್ಕಿ, ಕಲ್ಲು ಹೂವು, ಕೊತ್ತಂಬರಿ ಕಾಳು, ಜೀರಿಗೆ, ಮೆಣಸಿನ್ಕಾಳು, ಶುಂಠಿ, ಅರ್ಶಿನ ಎಲ್ಲ ಐತೆ ಹೇಳವ. ಬೆಳ್ಳುಳ್ಳಿ ಒಂದು ಇಲ್ಲ, ಬೆಳ್ಳುಳ್ಳಿ ಒಂದು ಬೇಕು.
ಫ್ರೆಂಡ್ಸ್, ಈ ನಮ್ಮ ರಾಣೆಬೆನ್ನೂರು ಕಡೆ, ನಮ್ಮ ಹಾವೇರಿ ಕಡೆ ನಾವು ಇದಕ್ಕೆ ಬುತ್ತಿ ಹುಳಿ ಅಂತೇವ್ರಿ. ಕೆಲವರು ಸಾಸ್ವಿ ಬುತ್ತಿ ಅಂತಾರೆ, ಇನ್ನು ಕೆಲವರು ಕರಿ ಬುತ್ತಿ, ಬಿಳಿ ಬುತ್ತಿ ಹೇಳಿ ಮಾಡ್ತಾರೆ. ಈ ಭೂಮಿ ಹುಣ್ಣಿಮೆಗೆ ಮತ್ತು ಈ ಸಂಕ್ರಾಂತಿ ಭೂಮಿ ಹುಣ್ಣಿಮೆಗೆ ಹೆಚ್ಚು ಮಾಡೋದ್ರಿ. ಮಾಡೋದಂತ ಹೇಳ್ರಿ ಅತ್ತಿ. ನೋಡ್ರಿ, ಎಲ್ಲ ಮಸಾಲೆ ಸಾಮಾನು, ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲು ಹೂವು, ಜೀರಿಗೆ, ಕೊತ್ತಂಬರಿ, ಅರ್ಶಿನದ ಕೊನೆ ಇದ್ರಂತೂ ಚಲೋ ರೀ, ತುಂಡು ಮಾಡಿ ಹಾಕರಿ. ಸಾಸ್ವೆ ಮರ್ತಿದ್ದೇನೆ ಸಾಸ್ವೆ ಹೇಳೋದು, ಕೊತ್ತಂಬರಿ, ಕರಿಬೇವು ಮತ್ತು ಒಂದಿಷ್ಟು ಬೆಳ್ಳುಳ್ಳಿ, ಇದೆಲ್ಲ ಹಾಕಿ ಸಣ್ಣಕ್ಕೆ ರುಬ್ಬೇಕ್ರಿ. ಅರ್ಶಿನ ಜಾಸ್ತಿ ಹಾಕ್ಬೇಕು. ಆಮೇಲೆ ಕೊಡ್ತೇನೆ ಹೇಳ್ರಿ ಅತ್ತಿ. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ರುಬ್ಬಾದ್ಮೇಲೆ ಹುಣಸೆ ಹಣ್ಣಿಂದ ರಸ ತಕ್ಕೋಬೇಕ್ರಿ. ರಸ ತಕ್ಕೊಂಡು ಎರಡೂ ಸೇರಿಸಿ ಕುದಿಸ್ಬೇಕು. ಕುದಿಸಿ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಸರಿ ಇದ್ದಂಗೆ ಜಜ್ಜಿ ಜಾಸ್ತಿ ಎಣ್ಣೆ ಹಾಕಿ ಎಣ್ಣೆಲಿ ಒಟ್ಟಿಗೆ ಕುದಿಸ್ಬೇಕು ನೋಡ್ರಿ, ಉಪ್ಪು ಹಾಕ್ಕೊಂಡು ಬೇಕಾದಷ್ಟು. ಇನ್ನೊಂದೇನಂದ್ರೆ ಕೆಲವರು ಆ ಮಸಾಲೆ ಸಾಮಾನು ಅಷ್ಟೇ ಬೇರೆ ಇಟ್ಕೋತಾರೆ, ಒಗ್ಗರಣೆ ಹಾಕಿ ಹುಳಿ ಕುದಿಸಿ ಬೇರೆ ಇಟ್ಕೋತಾರೆ, ಭಾಳ ದಿನ ಬರ್ತೈತಿ ಹೇಳಿ. ಬೇಕು ಬೇಕಾದಾಗ ಎರಡೂ ಮಿಕ್ಸ್ ಮಾಡಿ ಕಲಸೋದ್ರಿ. ಏನಂದರೆ ನಾವು ಹುಣಸೆ ಹಣ್ಣು ಹೇಳಿ ಹುಣಸೆಕಾಯಿ ಇಟ್ಕೊಂಡಾರ ಅಂತೀರಿ. ಹುಣಸೆಕಾಯಿ ಇದು ಹೊಸ್ದಾಗಿ ಬಂದಿರ್ತೈತೆ ನೋಡ್ರಿ ಈಗ. ಹಾಗಾಗಿ ಈ ಟೈಮಲ್ಲಿ ಸಂಕ್ರಾಂತಿ ಟೈಮ್ ಹುಣಸೆಕಾಯಿ ಹುಳಿ ಮಾಡಿದ್ರೆ ಭಾಳ ಟೇಸ್ಟ್ ಆಕತಿ ಹಣ್ಣಿಗಿಂತ. ಹಾಂ, ರುಚಿ ಮಸ್ತ್ ಆಕೈತ್ರಿ. ಅಂದರೆ ಫ್ರೆಂಡ್ಸ್, ನಿಮಗೆ ಜಾಸ್ತಿ ಹುಳಿ ಅನ್ಸಿದ್ರೆ ಒಂಚೂರು ಬೆಲ್ಲ ಹಾಕ್ರಿ. ಇದನ್ನು ಮಾಡ್ತೀರಿ ನೋಡ್ರಿ, ಕಮೆಂಟ್ ಮಾಡಿರಿ ನಮಗೆ. ಅಂದಂಗೆ ನಮ್ಮಲ್ಲಿ ಬಸರಿ ಇದ್ದವರಿಗೆ ಬೈಕೆ ಊಟ ಒಯ್ಬೇಕಾದ್ರೆ, ಆರಾಮಿಲ್ದರ್ ನೋಡ್ಬೇಕಾದ್ರೆ, ಎಲ್ಲಾರ ಹೊರಗೆ ಹೋಗ್ಬೇಕಾದ್ರೆ ಈ ಬುತ್ತಿ ಮಾಡಿ ಕಟ್ತಾರೆ. 2-3 ದಿನ ಇಟ್ಟರು ಹಾಳಾಗಲ್ರಿ. ನಮ್ಮ ಮನ್ಯಾಗ ನಮ್ಮ ಅವ್ವಾರು ಹಂಗೆ ಮಾಡ್ತಿದ್ರು. ಬಿಸಿ ಅನ್ನನ ಸರಿಯಾಗಿ ಹುಳಿ ಹಾಕಿ ನಾದಿ ಉಂಡೆ ಕಟ್ಟಿಡೋರಿ, ಬುತ್ತಿ ಉಂಡೆ ಹೇಳ್ತೇವೆ ನಾವು. ನಮ್ಮ ಮನ್ಯಾಗ ಸಂಕ್ರಾಂತಿ ಭೂಮಿ ಹುಣ್ಣಿಮೆಗೆ ಇದನ್ನ ಮಾಡ್ತಿದ್ರು ರೀ. ಈಗೇನೋ ಪುಳಿಯೋಗರೆ, ಚಿತ್ರಾನ್ನ, ಪಲಾವು ಬಂದೈತಿ. ಆದ್ರೆ ಇದು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಇದು ಮುಗ್ದಿತ್ತನ ಒಲಿ ಮೇಲೆ ಕುದಿಯಾಕೆ ಇಟ್ಬಿಡೋಣಂತ್ರಿ. ನೀವೆಲ್ಲ ರೆಡಿ ಮಾಡ್ಕೊರಿ. ರುಬ್ಕೊಂಬರ್ಲಿ ರೀ ಕಡೆಗೆ ಹೋಗಿ. ಹೇಳು, ಎಷ್ಟಂತ ನೀ ಮಾಡ್ತಿ ರೊಟ್ಟಿ ಮಾಡಿ, ನಾ ರುಬ್ಕೊಂಬರ್ತೆ. ಆಯ್ತು ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಗಿಸ್ತೀವಿ ರೀ. ವಿಡಿಯೋ ಭಾಳ ಲೆಂತ್ ಆಗ್ತದೆ. ಹಂಗೆ ನೀವು ನೋಡಿರಿ, ನಿಮಗೆ ಯಾರಿಗೆ ಎಳ್ಳು ಹಾಕಿದ್ರು ಟೀ ಮತ್ತು ಈ ಬುತ್ತಿ ಹುಳಿ ಮಾಡೋ ವಿಧಾನ ನಮ್ಮ ಅತ್ತೆಯರು ಹೇಳಿದರು. ಯಾರಿಗೆ ಇಷ್ಟ ಆಯಿತು ಅವರು ಕಮೆಂಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಶುಭ ದಿನ ರೀ.